ಹಾಯ್ ಸ್ನೇಹಿತರೆ, ನಮಸ್ಕಾರ. ಎರಡು ವಿಚಾರ, ಓಟು ಮತ್ತು NOTA, ಎರಡು ವಿಚಾರ ಕರಾವಳಿ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ, ಇನ್ನು ಸುಳ್ಯ ಭಾಗದಲ್ಲಿ, ಉಡುಪಿ ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಉಂಟು. ಅಂದ್ರೆ ನಮ್ಮ ಮತ ಯಾರಿಗೆ, ನೋಟಕ್ಕೆ ತಳುವಂತಹ ಕೂಗು ಜಾಸ್ತಿ ಕೇಳಿ ಬರ್ತಾ ಉಂಟು. ಎಲ್ಲಿ ನೋಡಿದ್ರು ಕೂಡ ನೀವು ಕಾಮೆಂಟ್ಸ್ಗಳಲ್ಲಾಗಿರ್ಬೋದು ಅಥವಾ ಪೋಸ್ಟರ್ಸ್ಗಳಲ್ಲಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಎಲ್ಲ ಕಡೆ ನೋಡಿದ್ರು ಕೂಡ ಈ ಸಲ ನಮ್ಮ ಮತ ಯಾರಿಗೆ ಅಂತ ಹೇಳಿದ್ರೆ ನೋಟಕ್ಕೆ ತರುವಂತಹ ಕೂಗು ಜಾಸ್ತಿ ಕೇಳಿ ಬರ್ತುಂಟು. ನಾನು ಎರಡು ವಿಚಾರನ ಇಲ್ಲಿ ಗಮನಕ್ಕೆ ತರ್ತಾ ಇದ್ದೇನೆ ಸ್ನೇಹಿತರೆ. ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ರಾಜಕೀಯವಾಗಿ ಇಷ್ಟನೂ ಕೂಡ ಇಲ್ಲ. ಇನ್ನೊಂದು, ನಮ್ಮ ದೇಶದ ಪ್ರಧಾನಿಯವರಿಗೆ ದೇಶದಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ಮತ ಅವರಿಗೆ ಇದ್ದದ್ದು, ಅವರಿಗೆ ನಮ್ಮ ಬೆಂಬಲ ಕೂಡ ಇದ್ದಿದ್ದು. ಇತ್ತೀಚೆಗೆ ನಮ್ಮ ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು ಮತ್ತೆ ಗ ನಮ್ಮ ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಆಗಿರ್ಬೋದು, ಈ ಎರಡು ಅಂದರೆ ತಾಲೂಕು ಮತ್ತು ಗ್ರಾಮ ಪಂಚಾಯಿತಿಯ ಕೆಲವೊಂದು ವಿಚಾರದಿಂದಾಗಿ ನನ್ನ ಮತ ಹೋಗಿದ್ದು ನೋಟಕ್ಕೆ, ಅಲ್ಲಿ ಕೂಡ ನೋಟಕ್ಕೆ ಹೋಗಿದ್ದು. ಬೇರೆ ಯಾವುದೇ ನಾವು ಇಲ್ಲಿ ರಾಜಕೀಯ ಅವರು ಇವರಿಗೆ ಸಪೋರ್ಟ್ ಆ ಥರ ಯಾವುದೂ ಇಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ನಮ್ಮೂರಿನ ಕೆಲವೊಂದು ವಿಚಾರದ ಬಗ್ಗೆ, ಅಂದ್ರೆ ನೆಟ್ವರ್ಕಿನ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ, ಇದರ ಬಗ್ಗೆ ಒಂದು ಚಿಕ್ಕ ಒಂದು ವಿಡಿಯೋ ಮಾಡಿದ್ದೆ, ಅದು ಇದೇ ಯೂಟ್ಯೂಬ್ನಲ್ಲಿ ಇದೆ. ಅಂದ್ರೆ ಗ್ರಾಮಗಳು ಹಳ್ಳಿಗಳು ಅಭಿವೃದ್ಧಿ ಆದ್ರೆ ಮಾತ್ರ ಆ ದೇಶ ರಾಮರಾಜ್ಯ ಆಗಲು ಸಾಧ್ಯ, ವಿಶ್ವಗುರು ಆಗಲು ಸಾಧ್ಯ ಅಂತ ಹೇಳುವಂತಹ ಒಂದು ವಿಡಿಯೋವನ್ನ ಮಾಡಿದ್ದೆ. ಇವಾಗಂತೂ ನಮ್ಮ ಊರಿನಲ್ಲಿ ನೆಟ್ವರ್ಕ್ ಎಲ್ಲ ಚೆನ್ನಾಗಿದೆ, ಬೀದಿ ದೀಪಗಳ ವ್ಯವಸ್ಥೆ ಕೂಡ ಇದೆ, ಸಾಧಾರಣ ಎಲ್ಲ ಮಟ್ಟದಲ್ಲಿ ಒಳ್ಳೆ ರೀತಿ ಅಭಿವೃದ್ಧಿ ಆಗ್ತಾ ಉಂಟು. ಅಂದ್ರೆ ಆ ಟೈಮಲ್ಲಿ ಕೆಲವು ನಮ್ಮ ಊರಿನ ನಾಯಕರು ಅಂತ ಹೇಳ್ಕೊಂಡಿದ್ದವರು ಕೂಡ ಇವನು ಆ ಪಕ್ಷಕ್ಕೆ ಸಪೋರ್ಟ್ ಮಾಡೋ ಉದ್ದೇಶದಿಂದ ಇವನು ಈ ತರ ವಿಡಿಯೋ ಮಾಡಿ ಹಾಕ್ತಾ ಇದ್ದಾನೆ, ಇವನು ಆ ಪಕ್ಷದವನು ಈ ಪಕ್ಷದವನು ಅಂತ ಆ ತರದ ತುಂಬಾ ವಿಚಾರಗಳ ಬಗ್ಗೆ ನಮ್ಮ ಊರಿನಲ್ಲೆಲ್ಲ ಹಬ್ಬಿಸಿದ್ರು. ಆದ್ರೆ ನಾನಂತೂ ಪಕ್ಕ ಹೇಳ್ತಾ ಇದ್ದೇನೆ, ನಾವು ನಮ್ಮ ದೇಶದ ಪ್ರಧಾನಿಗೆ ತುಂಬಾ ಗೌರವ ಕೊಡ್ತಿದ್ದೇವೆ, ದೇಶದಲ್ಲಿ ರಾಜ್ಯದಲ್ಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ವು. ಆದ್ರೆ ಇತ್ತೀಚೆಗೆ ತಾಲೂಕು ಮಟ್ಟದಲ್ಲಿ ಗ್ರಾಮ ಮಟ್ಟದಲ್ಲಿ ನಾನು ಕೂಡ NOTA ಓಟ ಹಾಕಿದ್ದು. ಆದ್ರೆ ಇವಾಗ NOTA ಅತ್ಯಂತ ಪ್ರಚಲಿತದಲ್ಲಿದೆ. ಅಂದ್ರೆ ನೋಟಕ್ಕೆ ನಮ್ಮ ಮತ ಅಂತ ಹೇಳುವಂತಹದ್ದು ಕರಾವಳಿ ಭಾಗದ ಎಲ್ಲರೂ ಜನರು ಹೇಳ್ತಾ ಇದ್ದೇವೆ. ಇದು ಕಮೆಂಟು ಅಥವಾ ಸೋಷಿಯಲ್ ಮೀಡಿಯಾಗಳಿಗೆ ಅಥವಾ ಪೋಸ್ಟರ್ಗಳಿಗೆ ಮಾತ್ರ ಸೀಮಿತನ ಅಥವಾ ಇದು ಓಟಿನ ಮುಖಾಂತರ ನೋಟಕ್ಕೆ ಓಟು ಹಾಕ್ತಾರಾ ಎನ್ನುವಂಥದ್ದು ನಾವು ಚುನಾವಣೆ ಆದ ನಂತರ ಚುನಾವಣೆಯ ರಿಸಲ್ಟ್ ನಲ್ಲಿ ನಾವು ನೋಡ್ಬೋದು. ಎಷ್ಟು ಜನ ಈ ನೋಟಕ್ಕೆ ಓಟ್ ಹಾಕಿದ್ದಾರೆ ಅಂತ ಹೇಳುವಂಥದ್ದು ಚುನಾವಣೆಯ ರಿಸಲ್ಟ್ ನಲ್ಲಿ ನಾವು ನೋಡ್ಬೋದು. ಆದ್ರೆ ಮುಖ್ಯವಾಗಿ ನಾವು ಇಲ್ಲಿ ಗಮನಿಸಬೇಕಾದಂತಹ ನೋಟಕ್ಕೆ ಓಟು ಯಾಕೆ ಹಾಕಬೇಕು ಅಂದ್ರೆ ಯಾವುದೋ ಒಂದು ಪಕ್ಷಕ್ಕೆ ಹಾಕ್ಬಹುದಲ್ಲ, ಇನ್ನೊಂದು ಪಕ್ಷಕ್ಕೆ ಹಾಕ್ಬೋದಲ್ಲ ಅಂತ ಹೇಳ್ತೇವಲ್ಲ. ಆದ್ರೆ ಯಾವ ಪಕ್ಷವೂ ಕೂಡ ಏನು ಸೌಜನ್ಯ ಎನ್ನುವಂತಹ ಪ್ರಕರಣದಲ್ಲಿ ಗಮನ ಹರಿಸದೇ ಇರುವ ಕಾರಣ ಆ ಸೌಜನ್ಯ ಹೋರಾಟಗಾರರು NOTA ಅಭಿಯಾನವನ್ನ ಮಾಡುವಂತಾಯಿತು. ಆದ್ರೆ ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಸೌಜನ್ಯಳ ನೈಜ ನ್ಯಾಯಕ್ಕೋಸ್ಕರ ಹೋರಾಡುವಂತಹ ಹೋರಾಟಗಾರರಿಂದಾಗಿ ಅಥವಾ ಏನು NOTA ಅಭಿಯಾನದಿಂದಾಗಿ ನಾವೆಲ್ಲ ಏನು NOTA ಓಟಿನ ಬಗೆಗಿನ ಮಾಹಿತಿಯನ್ನ ತಿಳಿಯುವಂತಾಯಿತು. ಅಂದ್ರೆ NOTA ಓಟಿನ ಬಗ್ಗೆ ಮಾಹಿತಿ ಇತ್ತು, ಬಟ್ ಜನಸಾಮಾನ್ಯರಿಗೆ ಹೆಚ್ಚಾಗಿ ಏನು NOTA ಓಟು ಅಂತ ಹೇಳಿದ್ರೆ ಒಂದು ವೇಸ್ಟ್ ಅಂತ ಅಂದ್ಕೊಂಡ್ರು. ಆದ್ರೆ ಈ NOTA ಓಟಿನ ಬಗೆಗಿನ ಕ್ಲಿಯರ್ ಕಟ್, NOTA ಓಟಿಗೆ ಎಷ್ಟು ಪವರ್ಫುಲ್ ಇದೆ ತಿಳುವಂಥದ್ದು ಏನು ಈ ಒಂದು NOTA ಅಭಿಯಾನದಿಂದ ತಿಳಿಯುತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಹೆಚ್ಚಿನ ಜನರು ಕೂಡ ಇವಾಗ ಕೂಡ ಮಾತಾಡ್ತಾ ಇದ್ದಾರೆ, ನಮ್ಮ ಓಟು ಏನಿದ್ರು ನೋಟಾಕ್ಕೆ ತಿಳುವಂತಹ ಒಂದು ಕೂಗು ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ನೀವೇನ್ ಹೇಳ್ತೀರಾ NOTA ಓಟು ಬಗೆಗಿನ ನಿಮ್ಮ ಅಭಿಪ್ರಾಯ ಏನು ಅಂತ? ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕು, ನೈಜ ನ್ಯಾಯಕ್ಕೋಸ್ಕರ ಹೋರಾಡುವಂತಹ ಹೋರಾಟಗಾರರಿಂದಾಗಿ ಈ NOTA ಅಭಿಯಾನ ಸ್ಟಾರ್ಟ್ ಆಗಿದೆ.
NOTA ಅಭಿಯಾನದಿಂದಾಗಿ ಆದರೂ ಕೂಡ ಏನು ಸೌಜನ್ಯಳ ಹೋರಾಟದ ಬಗೆಗಿನ ಗಮನ ಹೆಚ್ಚಿನ ರೀತಿಯಲ್ಲಿ ನಮ್ಮನ್ನಾಳುವವರಿಗೆ ಅಥವಾ ಅಧಿಕಾರಿಗಳಿಗೆ ಹೋಗಲಿ ಅಂತ ಹೇಳ್ತಾ, ಸೌಜನ್ಯಳ ಏನು ಪ್ರಕರಣ ಇದೆ ಅದಕ್ಕೆ ನೈಜ ನ್ಯಾಯ ಸಿಗಲಿ ಅಂತ ಹೇಳ್ತಾ, ಈ ವಿಚಾರದ ಬಗ್ಗೆ ನೀವೇನು ಹೇಳ್ತೀರಾ ಅಂತೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.